ಅದೇನಿದೆ ಹಂಗೆ ನೋಡ್ತಾ ಇದೀಯಾ?
ಹಾಂ, ಈರಮ್ಮನು ನಾಗಮ್ಮನ ಬರ್ತಾರೇನೋ ಅಂತ ನೋಡ್ತಾ ಇದ್ದೀನಿ.
ಅಲ್ಲ, ಇವಾಗ ಇಷ್ಟೊತ್ತು ಆಗೋಯ್ತು, ಎಲ್ಲ ಮುಗ್ದೋಯ್ತು. ಇನ್ನು ಬರಂಗಿದ್ರೆ ಅವರು ನಿನ್ನೆನೇ ಬರೋರು, ನೆನ್ನೆ ಸಾಯಂಕಾಲನೇ. ಇನ್ನು ಇಷ್ಟೊತ್ತಾಗಿ ಬರ್ತಾರಾ? ಫೋನನ್ನು ಮಾಡೋಕ್ಕಾಗಿಲ್ಲ.
ಇಲ್ಲ, ಇಬ್ಬರು ಫೋನ್ ಎತ್ತುತ್ತಾ ಇಲ್ಲ. ಫೋನ್ ಮಾಡಿದ್ದೀನಿ, ಇಬ್ಬರು ಫೋನ್ ಎತ್ತುತ್ತಾ ಇಲ್ಲ.
ಯಾಕ ಬರೋರ ಇಬ್ರು? ಯಾಕೆ ಏನೇನು ಬೈದಿದ್ದೆ ನೀನು?
ಅಯ್ಯೋ, ನಾನೇನು ಬೈಲಿ? ಹಾಂ, ನಾನೇನು ಬೈದಿಲ್ಲ. ನಾನಾಗ ಬೈಲಿ ಪಾಪ ಅವ್ರನ್ನ? ಹಾಂ,
ಮತ್ತೆ ಯಾಕೆ ಬಂದಿಲ್ಲ ಅವರು? ಅದೇನು ಮನೆಗೆ ಎಲ್ಲಿಂದ ಅಲ್ಲೇ ಅದು ಎತ್ತಿಕ್ತೀರ, ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ?
ನಾನೇ ಎತ್ತಿಕ್ಬೇಕು. ನೀವೆಲ್ಲ ಹೆಂಗ್ಸ್ರಿದ್ರಲ್ಲ, ಎತ್ತಿಕ್ ಹೋಗ್ರೆ.
ಬೀರು ಬೀಗ ಕೊಡುತ್ತಾ ಆ ಬೆಳ್ಳಿ ಸಾಮಾನು. ಇನ್ನು ಯಾರು ಏನೋ ಮುಯ್ಕೊಟ್ಟವರೆಲ್ಲ ಬೀರುವಾಗಿಕ್ತೀನಿ.
ನಾವು ರೂಮಾಗ ಮಂಚದ ಮೇಲೆ ಇಕ್ಬಿಟ್ಟು ಬಾಕ್ಲು ಚಿಲ್ಕಂಬ, ಆಮೇಲೆ ನಾನು ಹೋಗಿ ಎತ್ತಿಕ್ತೀನಿ.
ಅದ್ಯಾಕ ಬೀರು ಬೀಗ ನನ್ನ ಕೈ ಕೊಟ್ರೆ ಏನಾಗ್ತದೆ? ಹಾಂ, ನನ್ನ ಕೈ ಕೊಟ್ರೆ ಏನಾಗ್ತದೆ? ನಾನು ಎತ್ಕೊಂಡು ಓಡಾಬಿಡ್ತೀನಾ?
ಏ, ಅದೆಲ್ಲ ಕತೆ ಬೇಡ. ತಗೊಂಡೋಗಿ ರೂಮಾಗ ಇಕ್ಕು, ಬಾಗ್ಲು ಮುಂದಕ್ಕೆ ಮುಚ್ಕೊಂಬ ಅಷ್ಟೇ. ನಾನು ಎತ್ತಿಕ್ಕಂತೀನಿ.
ನಡಿ ಒಳಕ್ಕ.
ಏ, ನಾನು ಎಲ್ಲ ನಾನು ನಿಂತ್ಕೊಂತೀನಿ. ಯಾಕೆ ಇವಾಗ ನೀನು? ಹಾಂ, ನಡಿ ಒಳಕ್ಕೆ ನಡಿ, ಕೆಲಸ ಅದ ಕೆಲಸ ಮಾಡಿ ನಡಿ.
ಬಂದ್ಬಿಟ್ಟಿದ್ದೇನೆ ಪುಂಗಾಣಿಗೆ ಹೊಡಿಯಕ್ಕ ಪಾಪ. ರೂಪಾ, ಸವಿತಾ.
ಮುನ್ನೆ ಎಂಚಿನಪ್ಪ ಆಯತಲೇ? ಓ ಆಯತಪ್ಪ. ಶಿವಪ್ಪ ತಾತ, ಅನ್ನ ಚಾಡು ಮೊಸರು ಪಕ್ಕು ಎಲ್ಲ ಇತ್ತ. ಹ್ಞೂ, ಇವಾಗ ದಯಮ್ಮನವ್ರ ಅಜ್ಜಿಗ ಇವನ ಮುಲ್ಲೆ ನನ್ನ ಫ್ರೆಂಡ್, ಅವನ್ಗೂ ಕೊಟ್ರೆ ಇನ್ನ ಯಾರ್ಯಾರಿಗೂ ಕೊಡ್ತಾ ಇದ್ದೀರ?
ಲೇ, ಯಾಕೆ ಕೊಡ್ತಾ ಇರೋದು?
ಮಿತ್ತ ಐತೆ ಅಂತತೆ, ಅದಕ್ಕೆ ದಾಟಿನ ನೋಡಿ ಎಲ್ಲನ.
ಬೀಳ್ತಾ ನೋಡ್ತಾನೆ, ಸಿಗ್ದಕ್ಕೆಲ್ಲ ಕೊಟ್ಟಿದ್ಯ ಅಂದ್ರೆ.
ಅಂತತೆ ತಂತದ ವಿದ್ಯ ಬ್ಯಾಡವತಿತ್ಯ ತಂತ ಕಿನ್ನ ವಾತಿತನ ದುಂಡಿನ ದಾತ್ಯ.
ಏನದ?
ತಂತ ತೂಪಡು ಅರ ಬಾಡಿ ದೇಂದಳು.
ನೋಡ್ದ ಇವನು ಅವ್ರ ಅಜ್ಜಿನ ರೇಗ್ಸೋದು.
ಅಯ್ಯೋ ಸುಮ್ಮನೆ ಇರ, ಯಾಕ?
ಗಡಿ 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 ತಂತದ ವಿದ್ಯ ಬೇಡವತಿತ್ಯ.
ಓ, ಬಲೆ ಕಲ್ತು ಬಿಟ್ಟದಮ್ಮ ಇದು.
ಒಂದು ಬಿಡ್ಬೇಕು ನೋಡ.
ಏ ಎಂತತೆ ಬಾ ಮುಚ್ಚಂದ್ ಹೋಗ್ತಾ ಇರತ್ ನೀನ.
ಸುಮ್ಮನೆ ಇರ, ಬೀಳ್ತಾವ ನಿನ್ ಕೇಟಗ್ಲ.
ಶಿವಪ್ಪ ತಾತ, ಮತ್ತಿಡ್ ಬಗ್ಗೆ ಎಲ್ಲ ಏನ್ ಮಾರದ? ಕಿಚ್ಚಿನಪ್ಪ ತಾತನ್ ತೇತ ಮೋಗಂತ ಹೇಳ ನೀ ಹೇಳ.
ಮೈಸೂರು ಪಾಕ ಎಲ್ಲ ಎತ್ಕೊಂಬಂದು ಮನೆಗೆ ಇಕ್ರಪ್ಪ. ನಿಮ್ಮ ಅತ್ತೆ ಅಷ್ಟು ಕೊಟ್ರಪ್ಪ ಜಾಸ್ತಿನೇ.
ಹ್ಞೂ, ಕೊಚ್ಚಿರ ಕೊಚ್ಚಿರ.
ಸಾರು, ಮೈಸೂರು ಪಾಕು, ಒಬ್ಬಟ್ಟು ಎಲ್ಲನೂ ನಿಮ್ಮ ಮನೆ ಕೂರಷ್ಟು ಸಾಕ್ಸ್ರಿ.
ನರಿ ಮುಲ್ಲೆ, ನಿನ್ ಸಾಕಲ್ಲ ಮೈಸೂರು ಪಾಕೆಲ್ಲ ನೀನು? ಸಾಕ್ ಬೇಡ ಬಾನ. ಹ್ಞೂ.
ಎಲ್ಲಾರ್ಗೂ ದಾನ ಗಿನ ಮಾಡ್ಬಿಟ್ಟೆ ಎಲ್ಲ ಬಾನ.
ಇಲ್ಲ, ನಿಂಗೆ ಎರಡು ಪೀಸ್ ಎತ್ತಿದ್ದೀನಿ ಗಲ್ಲಿಡಿರ. ಬೋಗ ಅಂತಳಿ ಅಂತತಿ.
ಏನು ಮಕ್ಕಳು ಏನೋ ಹೋಗ್, ಅಬ್ಬಬ್ಬ ಕಲಿಗಾಲ.
ಅಲ್ಲ, ಬಂಗಾರ ಮುಂಚೆ ಕೇಳಿದ್ ನೀನು?
ದೊಡ್ಡವನ ಕೈಗೆ ಕಳ್ಸಿದ್ನಲ್ಲ.
ಆ ಅಮ್ಮನು ಹೇಳಿಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ಲು.
ಏ, ಆ ಅಮ್ಮನ ಬಂದೇ ಇಲ್ಲ, ಬಾಯಿ ಮುಚ್ಚು.
ಬಂದಿದ್ಲು. ಹ್ಞೂ, ಊಟ ತಿನ್ಬಿಟ್ಟು ನಾನು ಮಾತಾಡ್ಸಕ್ ಬಂದಿದ್ಲು. ಯಾಕೆ ಹೇಳಿಲ್ಲ, ಯಾಕೆ ಹೇಳಿಲ್ಲ ಅಂತ ಕೇಳಿದ್ಲು. ಇಲ್ಲಮ್ಮ, ಹಿಂಗೆ ನನ್ನ ಮಗನ ಕೈಗೆ ಹೇಳ್ ಕಳಿಸ್ರಿ, ಎಲ್ಲ ಮರ್ತು ಬಿಟ್ಟಿದ್ದಂಗೆ ಅವನೇ ಅಂತ ಹೇಳಿದೆ.
ಮತ್ತೆ ಕಾಣಿಸ ಇಲ್ಲೇ.
ಊಟ ತಿನ್ಬಿಟ್ಟು ಎಲ್ಲ ಹೊರಟು ಬಿಟ್ಟಿರ್ಬೇಕು. ಎಲ್ಲ ನಿಂಗೇನು ಮಾಡಕ್ಕೇನು ಒಳಗೇನು ಕೆಲಸ ಇಲ್ಲ, ಕಿಸ್ಕೊಂಡು ನಿಂತಿದ್ಯಲ್ಲ. ಅವಳು ಶೋಕಿ ಮಾಡ್ಕೊಂಡ್ ಬಂದವಳೆ. ಹ್ಞೂ, ಅವಳು ನೋಡ್ಕೊಂಡು ಕಿಸ್ಕೊಂಡು ನಿಂತಿದ್ಯಾ. ನಾವು ಮಾಡೋಕ್ಕಾಗಲ್ಲಪ್ಪ ಶೋಕಿಗೆಲ್ಲ. ನೀನು ಮನೆಗೆ ಕೆಲ್ಸಗಳಿರ್ತವೆ.
ಅಯ್ಯೋ ಮಾರಾಯ್ತಿ, ಯಾಯಮ್ಮನ ಶೋಕಿನೂ ನೋಡಕ್ ಬಂದಿಲ್ಲ ಹೋಗು. ನಾಗಮ್ಮನೂ ಈರಮ್ಮನ್ ಬಂದಿಲ್ಲಲ್ಲ ಯಾಕಂತ ಅವ್ರ ದಾರಿ ನೋಡ್ತಾ ಇದ್ನಿ ಅಷ್ಟೇ ಹೋಗು.
ಹೌದು, ಯಾಕೆ ಬಂದಿಲ್ಲ ನಾಗಿನ ಇರಿಬ್ರು?
ಅದೇನೋ ನಂಗೂ ತಿಳಿದು.
ಅತ್ತೆ ಹೋಗೋಣ. ಹ್ಞೂ ನಡೆಮ್ಮ, ಹೊರಡೋಣ. ಮನೆ ಹತ್ರ ಯಾರವ್ರ ಯಾರಿಲ್ಲ. ಸವಿತಕ್ಕ ಬರ್ರಿ ಹೋಗೋಣ. ಸರಿ ಮಾವ, ನಾವು ಓದ್ತೀರಿ.
ಹ್ಞೂ ಸರಮ್ಮ, ಸಾಯಂಕಾಲಕ್ಕೆ ಅಡುಗೆ ಮಾಡೋದು ಬೇಡ, ಎಲ್ಲ ಹಂಗೆ ಅದೇ. ಅದನ್ನೇ ಎತ್ಕೊಂಡೋಗ್ರಮ್ಮ.
ಹ್ಞೂ ಸರಿ ಮಾವ.
ಯಾಕಮ್ಮ ಸವಿತಾ?
ಯಾಕೂ ಇಲ್ಲ ಮಾವ. ಸರಿ, ನಾವು ಇನ್ನು ಓದ್ತೀರಿ.
ಹ್ಞೂ ಹ್ಞೂ.
ಸುರೇಶ.
ಓ, ಏನೇ ಇವಾಗ ಬರ್ತಾ ಇದೆಯಾ?
ಏ ಏ ವಾಣಿ, ವಾಣಿ ಬಾ ಸುರೇಶ ಒಳಕ. ಇಲ್ಲ ಅತ್ತೆ, ಒಂದು ಕೆಲಸ ಐತೆ, ನಾನು ಹೋಗ್ಬೇಕು.
ಹೌದು, ಈರಮ್ಮನ ಯಾಕೆ ಬಂದಿಲ್ಲ, ಸುನೀತಾ ಯಾಕೆ ಬಂದಿಲ್ಲ, ಯಾಕಪ್ಪ? ಹಾಂ, ಗೋಡಮ್ನಿಲ್ಲ.
ನನಗೇನು ತಿಳಿತತ? ಅಲ್ಲ, ನೆನ್ನೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಬಂದ್ಬಿಟ್ಟು ಹಾಂ ಇಲ್ಲಿದ್ಯಾ? ನಡಿ, ನಿಮ್ಮ ಅಮ್ಮನ ತಿಳಿದೈತೆ ನಡಿ. ಬೀಳ್ತಾವ ನಡಿ, ನಿಂಗೆ ಕೇಟಗಳು ಹಂಗಿಂಗೆ ಬೀಳಲ್ಲ. ಸ್ಕೂಲಿನ ಪರಮ ಅಕ್ಕ ಬಂದ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿದ್ಯಾ ನೀನು? ನಾವು ಹೇಳಿಲ್ಲ ನೀನು ಹೋಗೋದು ಬೇಡ ಅಂತ ಅಂದ್ಬಿಟ್ಟು? ಅಪ್ಪ ಮಾತಾಡಿದ್ದೆ ಅಂದರೆ ಬೀಳ್ತಾವೆ ಏಟ್ಗಳು. ನಡಿ, ಎತ್ಕೋ ಬೇಗ. ಲೇ ಯಾಕ್ರೆ, ಏನ್ರಾಯ್ತು ನಿಮ್ಗೆಲ್ಲ ಇದಕ್ಕಿದ್ದಂಗೆ? ಹಾಂ, ಏನಾಯ್ತು? ಅವಳು ಹೀರೋ ಯಾಕೆ ಬಂದಿಲ್ಲ, ಬೋಡಿ ಯಾಕೆ ಬಂದಿಲ್ಲ? ನೀನು ಏನ್ರಲ್ಲೋ? ನಂಗೇನು ತಿಳಿದಜ್ಜಿ.
ಸುರೇಶ, ಯಾಕಪ್ಪ ಏನಾಯ್ತಾ? ನೀವು ಅಪ್ಪನಲ್ಲಿ ಅಡುಗೆ ಮನೆ ಹತ್ರ ಅವನೇ ನಡಿಯಪ್ಪ, ಊಟ ಮಾಡ್ಕೊಂಡು ಹೋಗಿಯಾ?
ಬೇಕಾಗಿಲ್ಲ ತಾತ, ಊಟ ಆಯ್ತು. ಅಲ್ಲ, ಸ್ಕೂಲ್ಗೆ ಬರ್ತೀನಿ ಅಂತ ಬಂದ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ಯಲ್ಲ ನೀನು. ಅಲ್ಲಿಗೆ ನಾವು ಎತ್ತು ತಂದೆ ತಾಯಿ ಮಾತು ಗೌರವ ಇಲ್ಲ ನಿಂಕ? ಹಾಂ, ಬೇರೆಯವರೇ ಹೆಚ್ಚಾಗ್ಬಿಟ್ರ ನಿಂಕ? ಲೇ ಯಾವ ಸುರೇಶ್ನ? ಏನಪ್ಪ, ಮಾನ ಮರ್ಯಾದೆ ಏನಿಲ್ಲ ನಿಂಕ? ಐ, ಏನ್ ಆ ಮಗುನ ಅಂಕಲ್ತಾ ಇದೆಯಾ? ಹಾಂ, ಅಮ್ಮನ ಹೇಳಿಲ್ಲ ನೀನು ಹೋಗ್ಬೇಡ ಅಂತ. ಲೇ, ನಮ್ಮ ಮನೆಗೆ ನಾನು ಬರೋದೆ. ಹ್ಞೂ, ಯಾವ ನೀನು ಹೇಳ್ಬೇಕಾಗಿಲ್ಲ ನಂಗೆ. ನೀನು ಹೋಗ್ಬೇಕು ಹೋಗ್ಬೇಡ, ನೀನು ಇರು ಇರಬೇಡ ಅಂತ ಹೇಳಕ ನೀವ್ಯಾರ ನೀವ್ಯಾರ?
ಅಲ್ಲ ಕೃಷ್ಣ, ಇವ್ರಿಗೆಲ್ಲ ಏನಾಯ್ತು ಕೃಷ್ಣ? ಯಾಕೆ ಕೃಷ್ಣ ಹಿಂಗೆಲ್ಲ ಮಾಡ್ತಾವ್ರೆ?
ಬಾಬಾ, ನಿಂಗೆ ಕೆಲ್ಸ ನೋಡು, ನಿಯತ್ತಿಲ್ಲ ನಿಯತ್ತಿಲ್ಲ ಜನ ಇವೆಲ್ಲ ವಿಷ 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 ಜಂತುಗಳಿವ್ರು. ವಿಷ ಜಂತುಗಳು ಯಾವತ್ತಿದ್ರು ವಿಷನ ಕಕ್ಕೋದು ಮವ, ಅಮೃತ ಕಕ್ಕೋಕ್ಕಾಗಲ್ಲ. ಮನೆ ಕಟ್ಕೊಟ್ಟೆ, ಅಂಗಡಿ ಹಾಕೊಟ್ಟೆ, ಇನ್ನ ಏನು ಬೇಕು ಇವ್ರಗ? ನಂಗಂತೂ ತಿಳಿದ ಇಲ್ಲಪ್ಪ. ಲೈ, ಯಾಕೋ ಮಗು ಹೊಡಿತಾ ಇದ್ದ? ಯಾಕೆ ಹೊಡಿತಾ ಇದ್ದ? ನನ್ನ ಮಾತು ಕೇಳಲ್ಲ ಅಂದಲ್ಲ ನೀನು. ಇನ್ನು ನಿನ್ನ ಮಾತಾಡ್ಸ್ಬೇಡ ನನ್ನನ್ನು, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಡಿಯೇ ನಡಿಯೇ. ಕಲ್ಲಾಟ ಆಡ್ತೀಯ ಕಲ್ಲಾಟ? ಹಾಂ, ನಡಿ ನಡಿ, ನಿಮ್ಮಮ್ಮನ ಆಗ್ತಾಳೆ ನಡಿ, ಸರಿಯಾಗಿ ಆಗ್ತಾಳೆ ನಡಿ ನಿಂಕ.
ಯಾಕ, ಏನು ಇದೇನು ಕನ್ಸ ಇಲ್ಲ ನಿಜನಾ? ಹಾಂ.
ನಿಜನೇ ಮವ, ನಿಜನೇ, ಕನ್ಸಲ್ಲ. ಬೇಕಾದಂಗೆ ಮಾಡಿದೆ. ಹ್ಞೂ, ಇವತ್ತು ನೀನು ಸಂಪಾದನೆ ಮಾಡಿರೋದು ನೋಡಿ ಎಲ್ಲರಿಗೂ ಒಟ್ಟಾಗಿ ದಯ ಹುಡ್ಕೊಂಬಿಟ್ಟದೆ.
ಕೃಷ್ಣ, ಏನು ಹೇಳ್ತಾ ಇದೀಯಾ?
ಇರೋ ವಿಷಯನ ಹೇಳ್ತಾ ಇದ್ದೀನಿ ಮಾವ, ಇರೋ ವಿಷಯನ ಹೇಳ್ತಾ ಇದ್ದೀನಿ. ನನ್ನ ಸೊಸೆ ಸಾವಿತ್ರಮ್ಮನ ತಂಗಿ.
ಹಾಂ, ಸುನೀತಾ.
ಅವ್ರಿಗೆ ಆಸಿನಾಗ ಪಾಲ್ ಬೇಕಂತೆ ಮಾವ. ಹ್ಞೂ, ಪಾಲ್ ಬೇಕಂತೆ ಈರಮ್ಮನ್ಗ. ಈರಮ್ಮನ್ಗ ಪುತ್ಲಾಯಿಸ್ತಾಳೆ ನಮ್ಮ ಸಾವಿತ್ರಮ್ಮನ ತಂಗಿ ಸುನೀತಾ. ಹ್ಞೂ, ಪಾಲ್ ಕೇಳಮ್ಮ ಪಾಲ್ ಕೇಳಮ್ಮ ಅಂತ.
ಅಲ್ಲೋ, ನೀನು ಸೊಸೆಗೆ ನಿಯತ್ತೆ ಇಲ್ಲಲ್ಲ ಕೃಷ್ಣ. ಮನೆ ಕಟ್ಸ್ಕೊಟ್ನು, ಅಂಗಡಿ ಹಾಕೊಟ್ನು, ಇವಳು ಈ ರೀಕೂ ಮನೆ ಕಟ್ಸ್ಕೊಟ್ನು, ಅಂಗಡಿ. ಏನೋ ಇದು ವಿಚಿತ್ರ ಆಗೋಗ್ಬಿಟ್ಟೈತಲ್ಲ ಕೃಷ್ಣ. ಅಯ್ಯೋ, ನಾನು ಸದ್ಯಕ್ಕೆ ದುರ್ಬುದ್ಧಿ ಬಂದ್ಬಿಟ್ಟದೆ ಹೋಗು. ಅದು ಯಾರು ಏನು ಹೇಳ್ಕೊಟ್ರೆ ಏನೋ, ನಾನು ಕಾಣೆ ದುರ್ಬುದ್ಧಿ ಬಂದ್ಬಿಟ್ಟದೆ ನನ್ನ ಸದ್ಯಕ್ಕೆ. ಎಲ್ಲ ನೋಡ್ಕೊಂಡು ಹೇಳಪ್ಪ, ನಮ್ಮ ಮಕ್ಕಳನ್ನೆಲ್ಲ ಎಲ್ಲ ದೇಶಾಂತರ ಕಳಿಸ್ಬಿಟ್ಟು, ಹಾಂ, ಇರೋ ಬರೋದನ್ನೆಲ್ಲ ಅವ್ರಿಗೆ ಕೊಟ್ಬಿಡ್ಲಿ. ಯಾ ಅದೇ, ಯಾರು ಬರಲಿ ಯಾರು ಇದ್ದೀರಿ ಹೋಗ್ಲಿ, ನಿಮ್ಮ ಕೆಲಸ ನೀವು ಮಾಡ್ಕಡೆ. ಅವ್ರು ಬರಲಿಲ್ಲ ಅಂದೇನು ಇದೇನು ನಿಂತ ಇದ್ದೇನಾ? ನಡೀತಲ್ಲ ಫಂಕ್ಷನ್ ಬಿಡು. ನೋಡ್ದೇನಪ್ಪ, ನೋಡ್ದಾ? ಇಷ್ಟೆಲ್ಲ ಮಾಡಿದ್ರು ಇವತ್ತು ಯಾವುದು ಲೆಕ್ಕಕ್ಕಿಲ್ಲ ನಿನ್ ತಂಗಿಗೀಗ.
ಏಯ್, ಎಲ್ಲೋ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಅದನ್ನೆಲ್ಲ ನಾನು ಸರಿ ಮಾಡ್ತೀನಿ, ಸುಮ್ಮನೆ ಇರು.
ಅಲ್ಲ, ಅವ್ರು ಪಾಪ ಮಾಡ್ಕೊಂಡವ್ರೆ ಅನ್ನೋದಕ್ಕೆ ಸಾಕ್ಷಿನೇ ಇದು. ಇವಾಗ ಚೈತನ್ಯ ಕರೆಕೆ ಯಾಕೆ ಬಂದಿಲ್ಲ ಅವರು? ಪಾಪ ಇರೋದಕ್ಕೆ ತಾನೇ ಅವರಿಬ್ರು ಬಂದಿಲ್ಲ.
ಏ, ನಾನೆಲ್ಲೋ ಹೋಗಿ ಕೂಗಿಲ್ಲ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಂಡವ್ರು ಬಿಡು.
ಫೋನ್ ಮಾಡ್ದೆ ತಾನೆ? ಫೋನ್ ಮಾಡ್ದಲ್ಲ, ಫೋನ್ ಹಾಕಿತ್ತಿಲ್ಲ ಅವರು. ಅದೇನೋ ಹೇಳ್ತಾರಲ್ಲ ದೊಡ್ಡವರು, ಕೆಟ್ಟರೆ ಕೈಯಾಗಿಡಲ್ಲ, ಬದುಕಿದ್ರೆ ಕಣ್ಣಾಗ ನೋಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಇದೇನಪ್ಪ ಸಾಕ್ಷಿ? ಯಾರ ತಲೆ ಮೇಲೆ ಮಾಡ್ತಿಲ್ಲಲ್ಲ. ಇವಾಗ ಇರೋ ಮಕ್ಕಳನ್ನ ಎಲ್ಲಿ ಕಳಿಸ್ಬೇಕು ಹೇಳು? ಇವಾಗ ಮಹೇಶ್ನ್ಗ ಜಮೀನು ತಕ್ಕೊಟ್ಟೆ, ಮನೆ ಕಟ್ಸ್ಕೊಟ್ಟೆ, ಅಷ್ಟು ನಿಯತ್ ಬೇಡ.
ಹೌದಾ? ನನ್ನ ತಂಗಿಗಳು ಆಸ್ತಿಗೋಸ್ಕರ ನನ್ನನ್ನು ದೂರ ಮಾಡ್ಕೊಂಡ್ರ? ನಾನು ಅವ್ರು ಕೇಳಿದ್ದಕ್ಕಿಂತ ಹೆಚ್ಚಾಗೆ ಕೊಟ್ಟಿದ್ದೀನಲ್ಲ. ಹಾಂ, ಹಂಗಾದ್ರೆ ನಾನು ಚೆನ್ನಾಗಿರೋದು ನನ್ನ ತಂಗಿಗಳಿಗೆ ಇಷ್ಟ ಇಲ್ಲ. ನಾನು ಎಲ್ಲರನ್ನೂ ನಮ್ಮೂರೇ ಅಂತ ತಿಳ್ಕೊತೀನಿ, ಅವರೇ ಅಕ್ಕ ನನ್ನನ್ನು ಅವ್ರವರು ಅಂತ ತಿಳ್ಕೊಳಲ್ಲ. ಹಾಂ, ಏನು ಕಮ್ಮಿ ಮಾಡಿದ್ದೀನಿ? ಯಾಕೆ ನನ್ನ ತಂಗಿಗಳು ಹಿಂಗೆ ಮಾಡಿಬಿಟ್ರು? ಇನ್ನೂ ಏನು ಕೊಡಬೇಕು? ಮಹೇಶನ್ ಕೂಡಲೇ ಮನೆ ಕಟ್ಸ್ಕೊಟ್ಟೆ, ಜಮೀನು ತಕ್ಕೊಟ್ಟೆ. ಇನ್ನು ಇವ್ರು ನಾಲ್ಕು ಜನ ಅವರೇ, ಇವ್ರು ನಾನು ಬೀದಿಗೆ ಬಿಟ್ಬಿಡಲ್ಲ ನಾನು. ನಾನು ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇರೋದು ಹಂಗಾದ್ರೆ ತಪ್ಪಾ? ನನ್ನ ತಂಗಿಗಳು ಬರ್ತಾರೆ ಬರ್ತಾರೆ ಅಂತ ದಾರಿ ಕಾಯ್ತೈತೆ, ಬರಂಗಿಲ್ಲ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗ್ತೈತೆ. ಏನೇನು ಬೇಕೋ ಎಲ್ಲ ಕೊಟ್ಟೆ. ಇವತ್ತು ನನ್ನ ತಂಗಿಗಳು ನನ್ನನ್ನೇ ದೂಷಣೆ ಮಾಡ್ತಾರೆ. ಏನು ಮಾಡಬೇಕು ಏನೋ ದಿಕ್ಕೇ ತೋರಿಸ್ತಾ ಇಲ್ಲ. ಅವ್ರಿಗೆ ಏನು ಬೇಕು ಅಂತ ಕೇಳಿ ನಾನೇ ಕೊಡ್ತೀನಿ. ಹಾಂ.
ಮುಂದುವರಿಯುವುದು.